ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಷಯ ತೃತೀಯ ನಾಡಿನಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಅಕ್ಷಯ ತೃತೀಯದ ದಿನ ಅಮೂಲ್ಯವಾಗಿರುವಂತಹ ವಸ್ತುಗಳನ್ನು ಖರೀದಿ ಮಾಡಿದರೆ ಅಕ್ಷಯವಾಗುತ್ತೆ ಅನ್ನುವಂತಹ ನಂಬಿಕೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರೂ ಕೂಡ ಹೆಚ್ಚಾಗಿ ಚಿನ್ನಾಭರಣವನ್ನು ಖರೀದಿ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ. ಪುತ್ತೂರಿನಲ್ಲಿರುವಂತಹ ಅತ್ಯಂತ ಹಳೆಯ ಅಂಗಡಿ, ಅದರ ಜೊತೆಗೇನೆ ಗ್ರಾಹಕರ ನಂಬಿಕೆಯನ್ನು ಉಳಿಸಿಕೊಂಡು ಸೇವೆಯನ್ನು ನೀಡ್ತಾ ಇರುವಂತಹ ಪುತ್ತೂರಿನಲ್ಲಿ ಸುಮಾರು ತೊಂಬತ್ತ ಎಂಟು ವರ್ಷಗಳಿಂದ ಜನರ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಂಡು ಸೇವೆಯನ್ನು ನೀಡ್ತಾ ಇರುವಂತಹ ಡಿ ಶಿವಭಟ್ ಜುವೆಲ್ಸ್ಗೆ ನಾವಿವತ್ತು ಬಂದಿದ್ದೇವೆ. ಇಲ್ಲಿ ಸ್ಪೆಷಲ್ ಆಗಿರುವಂತಹ ಆಫರ್ಗಳನ್ನ ಹಾಕಿದ್ದಾರೆ. ಅದರ ಜೊತೆಗೇನೆ ಪುತ್ತೂರಿನಲ್ಲಿರುವಂತಹ ಅತ್ಯಂತ ಹಳೆಯ ಚಿನ್ನಾಭರಣ ಮಳಿಗೆ ಕೂಡ ಹೌದು. ಹಾಗಾಗಿ ಜನರು ಏನ್ ಹೇಳ್ತಾರೆ ಅನ್ನೋದನ್ನ ಕೂಡ ಕೇಳಬೇಕು. ಇನ್ನ ಗ್ರಾಹಕರ ಜೊತೆ ಕೂಡ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಗೀತಾ ಅಂತ.
ನಿಮ್ಮ ಹೆಸರು? ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ನಾನೊಂದು ಇದು ಪೆಂಡೆಂಟ್ ಮತ್ತು ಇಯರಿಂಗ್ ಸೆಟ್ ಪರ್ಚೇಸ್.
ಹ್ಮ್ ಓಕೆ, ಶಿವಭಟ್ ಜುವೆಲರ್ಸ್ಗೆ ಬರ್ತಾ ಇರ್ತೀರಾ ಮಾಮೂಲಿ?
ಹಾಂ, ಮೊದಲಿಂದಲೇ ಬರ್ತಾ ಇದ್ದೇವೆ.
ಹ್ಮ್ ಇಲ್ಲಿನ ಸರ್ವಿಸ್ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ಸರ್ವಿಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಹ್ಮ್ ಹ್ಮ್ ಓಕೆ, ಯಾವುದೇ
ಅವರ ಈಗ ಹೊಸ ಹೊಸ ಪ್ಯಾಟರ್ನ್ ಎಲ್ಲ ಬಂದಿದೆ ಅವರದ್ದು, ಇವಾಗ ತುಂಬ ಇಷ್ಟ ಆಯಿತು.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ವಿನಯ.
ವಿನಯ್, ಪುತ್ತೂರಿನವರೇನಾ?
ಅಳಿಕೆ.
ಅಳಿಕೆಯವರು. ಓಕೆ ಸರ್, ಏನ್ ಹೇಳ್ತೀರಾ ಶಿವಭಟ್ ಜುವೆಲರ್ಸ್ ಬಗ್ಗೆ? ಅಕ್ಷಯ ತೃತೀಯಕ್ಕೆ ಆಫರ್ ಬೇರೆ ಹಾಕಿದ್ದಾರೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
Trusted quality product.
ಹ್ಮ್
ಇವಾಗಿನ ಲೇಟೆಸ್ಟ್ ಡಿಸೈನ್ which is ಏನೋ ಫ್ಯಾಮಿಲಿ ಏನು ಬೇಕೋ ಆ ಡಿಸೈನ್ ಇರುತ್ತೆ. ಸೊ ಮನೆಯವರು ಖುಷಿನಲ್ಲಿರ್ತಾರೆ ಇಲ್ಲಿದ್ದು ಡಿಸೈನ್ಸು ಆ್ಯಂಡ್ ಕ್ವಾಲಿಟಿ.
ನೀವು ಯಾವುದೇ ಚಿನ್ನಾಭರಣ ಆದ್ರೂ ಇಲ್ಲಿಗೆನೆ ಬರೋದಾ ಹೇಗೆ?
ಹೌದು ಹೌದು.
ಇಲ್ಲಿಗೆನೆ ಬರೋದು. ಅಕ್ಷಯ ತೃತೀಯಕ್ಕೆ ಏನೆಲ್ಲ ತಗೊಂಡ್ರಿ ಸರ್?
ವೈ ಒಂದು ಚೈ ಎರಡು ಚೈನ್ ಒಟ್ಟು. ಇವತ್ತೊಂದು, ಅರ್ಲಿಯರ್ ಒಂದು ತಗೊಂಡು ಹೋದ್ವಿ ಲಾಸ್ಟ್ ವೀಕ್.
ನಮಸ್ತೆ ಸರ್, ಅಕ್ಷಯ ತೃತೀಯ, ಹಾಗಾಗಿ ಗ್ರಾಹಕರ ರೆಸ್ಪಾನ್ಸ್ ಹೇಗಿತ್ತು?
ತುಂಬ ಒಳ್ಳೆಯದಿತ್ತು. ಇವತ್ತಿನ ದಿನದಲ್ಲಿ ಮಧ್ಯಾಹ್ನವರೆಗಂತೂ ಫುಲ್ ರಶ್ ಇತ್ತು. ಇವಾಗ ಸ್ವಲ್ಪ ಈಗ ವಾಪಸ್ ಪುನಃ ರಶ್ ಆಗ್ತಾ ಇದೆ. ಇನ್ನೀಗ ಸ- ಸಂಜೆವರೆಗೆ ಹೀಗೆ ಇರ್ಬೋದು. ಅಕ್ಷಯ ತೃತೀಯಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಈ ಸಲ.
ಓಕೆ, ಗ್ರಾಹಕರಿಗಾಗಿ ಏನೆಲ್ಲ ಆಫರ್ಗಳನ್ನ ಇಟ್ಟು?
ಅಂದರೆ ಈಗ ಇದರಲ್ಲೆಲ್ಲ ನಾವು ಮೇಕಿಂಗ್ ಚಾರ್ಜಲ್ಲಿ ಫಿಫ್ಟೀನ್ ಟು ಫಿಫ್ಟಿ ಅಂತ, ಅಂದರೆ ಹದಿನೈದು ಪರ್ಸೆಂಟಿಂದ ಶುರುವಾಗಿ ಐವತ್ತು ಪರ್ಸೆಂಟ್ವರೆಗೆ ಅಂತ ಸೆಲೆಕ್ಟೆಡ್ ಐಟಮ್ಗಳು ಎಲ್ಲ ಐಟಮ್ಗಳಲ್ಲಿ ಉಂಟು. ಸೆಲೆಕ್ಟೆಡ್ ಐಟಮ್ಸ್ ಅಂತಲ್ಲ, ನಿಮಗೆ ಬಳೆಯಿಂದ ಹಿಡಿದು ಸಣ್ಣ ಪೆಂಡೆಂಟಿಂದ ಸಣ್ಣ ಕಿವಿಯದರಿಂದ ಹಿಡಿದು ಪ್ರತಿಯೊಂದರಲ್ಲಿ ಕೂಡ ಹದಿನೈದರಿಂದ ಐವತ್ತು ಪರ್ಸೆಂಟ್ವರೆಗೆ ಆಫರ್ ಉಂಟು. ಡಿಸೈನ್ ಹೊಂದಿಕೊಂಡು ನೋಡಿಕೊಂಡು ಅದರಲ್ಲಿ ಹೇಗೆ ಅಂತ ಆಫರ್ ಅಂತ ಇಲ್ಲಿ ಬಂದು ಅವರಿಗೆ ನೋಡ್ಬೋದು. ನಾಳೆ ಒಂದು ದಿವಸ, ಇನ್ನು ಲಾಸ್ಟ್ ಡೇ, ನಾಳೆ ಲಾಸ್ಟ್ ಡೇ, ಮತ್ತೆ ಆಫರ್ ಇನ್ನು ವಾಪಸ್ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಆಗಲಿಕ್ಕಿಲ್ಲ. ಅಕ್ಷಯ ತೃತೀಯಕ್ಕೆ ಮೂರು ದಿವಸ ಇಟ್ಟಿದ್ವಿ, ನಿನ್ನೆ, ಇವತ್ತು, ನಾಳೆ. ನಾಳೆಗೆ ಲಾಸ್ಟ್ ಆಗ್ತದೆ ಈ ಆಫರ್.
ಓಕೆ ಸರ್, ಹಾಗೆಯೇ ಇವಾಗ ಬೆಲೆ ಏರಿಕೆ ಆಗ್ತಾ ಇದೆ, ಹಾಗಾಗಿ ಜನ ಚಿನ್ನಾಭರಣ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಯೋಚನೆ ಮಾಡ್ತಾರೆ. ಹಾಗಾಗಿ ಲೈಟ್ ವೆಯ್ಟಲ್ಲಿ ಸಿಗುವಂಥದ್ದು ಆಭರಣಗಳ ಬಗ್ಗೆ
ಉಂಟು. ನೆಕ್ಲೆಸಲ್ಲಿ ಕೂಡ ಹಾಗೆ. ಈಗ ನಿಮಗೆ ನೆಕ್ಲೆಸಲ್ಲಿ ಹೆಚ್ಚಿನವರು ಆ್ಯಂಟಿಕಲ್ಲಿ ಅಂತ ಹೇಳುವಾಗ ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ಮೇಲೆ ಬರ್ತದೆ ಅಂತ ಥಿಂಕ್ ಮಾಡ್ತಾರೆ. ಅದು ಹಾಗಲ್ಲ. ನೆಕ್ಲೆಸಲ್ಲಿ ಒಂದು ಪೌನಿಂದ ಕೂಡ ಆ್ಯಂಟಿಕಲ್ಲಿ ಡಿಸೈನ್ ಆ್ಯಂಟಿಕ್ ಡಿಸೈನ್ಗಳು ಬರ್ತದೆ. ಆ್ಯಂಡ್ ಒಂದು ಪೌನಲ್ಲಿ ಉಂಟು, ಎರಡು ಪೌನಲ್ಲಿ ಉಂಟು, ಒಂದೂವರೆ ಪೌನಲ್ಲಿ ಉಂಟು. ಈಗ ಹನ್ನೆರಡು ಗ್ರಾಮ್, ಹತ್ತು ಗ್ರಾಮ್ ಹೀಗೆ ಬೇರೆ ಬೇರೆ ರೇಂಜಲ್ಲಿ ಆ್ಯಂಟಿಕ್ ಡಿಸೈನ್ಗಳು, ಅಗಲ ಡಿಸೈನ್ಗಳು ತುಂಬ ಲೈಟ್ ವೆಯ್ಟಲ್ಲಿ ಬರ್ತದೆ. ಅಂಥದ್ದು ಈಗ ರೆಡಿ ಉಂಟು, ತುಂಬ ಡಿಸೈನ್ಗಳು ಉಂಟು. ಆಲ್ಮೋಸ್ಟ್ ನೆಕ್ಲೆಸಲ್ಲಿ ಒಂದು ಸೆವೆಂಟಿ ಪ್ಲಸ್ ಡಿಸೈನ್ಸ್ ಉಂಟು. ಬಂದು ಯಾವ ಅವರು ನೋಡಿದರೆ ಅವರಿಗೆ ಕರೆಕ್ಟ್ ಗೊತ್ತಾಗ್ಬೋದು. ಈಗ ಆ್ಯಕ್ಚುಲಿ ನಾವು ಹೇಳೋದಕ್ಕೂ ಅಲ್ಲಿ ಈಗ ಫೋಟೋದಲ್ಲಿ ನೋಡೋದಕ್ಕೂ ಅವರು ಅಥವಾ ವೀಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ಬಂದು ನೋಡೋದಕ್ಕೂ ತುಂಬ ವ್ಯತ್ಯಾಸ ಕಾಣ್ತದೆ. ಈಗ ಆ್ಯಂಟಿಕಲ್ಲಿ ತುಂಬ ಲೈಟ್ ವೆಯ್ಟ್ ಹದಿನಾಲ್ಕು ಗ್ರಾಮು, ಹನ್ನೆರಡು ಗ್ರಾಮು, ಹಾಗೆ ಸೆಟ್ಟಲ್ಲಿ ಹನ್ನೆರಡು ಗ್ರಾಮಲ್ಲಿ ಉಂಟು. ನೆಕ್ಲೆಸ್ ಪ್ಲಸ್ ಇಯರಿಂಗ್ ಸೇರಿ ನಿಮಗೆ ಹನ್ನೆರಡು ಗ್ರಾಮಲ್ಲಿ ಬರ್ತದೆ. ಅಂಥ ಡಿಸೈನ್ ಕೂಡ ಉಂಟು. ಯುನಿಕ್ ಈಗಿನ ಈಗಿನ ಹೊಸ ಡಿಸೈನ್ಗಳದು ಕೂಡ.
ಚಿನ್ನಾಭರಣ ವ್ಯಾಪಾರದಲ್ಲಿ ಸುಮಾರು ತೊಂಬತ್ತೆಂಟು ವರ್ಷಗಳ ಅನುಭವ. ಹಾಗಾಗಿ ಇಲ್ಲಿರುವಂತಹ ಪ್ರತಿಯೊಂದು ಚಿನ್ನಾಭರಣ ಕೂಡ ಗುಣಮಟ್ಟದಲ್ಲಿ ಯಾವುದೇ ರಾಜಿಯನ್ನ ಮಾಡಿಕೊಳ್ಳದೆ ತಯಾರಾಗಿರುವಂಥದ್ದು. ಪಾರಂಪರಿಕ ಆಭರಣಗಳ ಜೊತೆಗೆ ಇವಾಗಿನ ಟ್ರೆಂಡ್ಗೆ ಸರಿಹೊಂದೋ ರೀತಿಯಾದಂಥ ಎಲ್ಲ ಕಲೆಕ್ಷನ್ಗಳು ಕೂಡ ನಿಮಗೆ ಶಿವ ಭಟ್ ಜುವೆಲ್ಸ್ನಲ್ಲಿ ಸಿಗುವಂಥದ್ದು. ಹಾಗಾಗಿ ನಿಮಗೆ ಯಾವ ರೀತಿಯಂಥ ಆಭರಣಗಳು ಬೇಕು ಅವುಗಳನ್ನು ಇಲ್ಲಿ ಹೇಳಿದರೆ ಅವರು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಡಿಸ್ಪ್ಲೇ ಇಟ್ಟಿದ್ದಾರೆ, ಅವುಗಳನ್ನ ನೀವು ಇಲ್ಲಿಗೆ ವಿಸಿಟ್ ಮಾಡಿ ನೋಡಿ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದರ ಜೊತೆಗೇನೆ ಅಕ್ಷಯ ತೃತೀಯದ ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ಸ್ಪೆಷಲ್ ಆಗಿರುವಂಥ ಆಫರನ್ನು ಹಾಕಿದ್ರು. ವೇಸ್ಟೇಜ್ ಮೇಲೆ ಫಿಫ್ಟೀನ್ ಟು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯನ್ನು ಹಾಕಿದ್ರು. ಇದರ ಪ್ರಯೋಜನವನ್ನು ಪಡ್ಕೊಳ್ಳೋದಕ್ಕೆ ಇನ್ನು ಒಂದು ದಿನ ಮಾತ್ರ ಬಾಕಿ ಇರೋದು. ನಾಳೆ ನೀವು ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ Sumitra B, suddi news, Puttur.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.